ಗಣರಾಜ್ಯೋತ್ಸವ ಹಿನ್ನೆಲೆ ಸಸ್ಯಕಾಶಿ ಲಾಲ್ಭಾಗ್ನಲ್ಲಿ ನಡೀತಾ ಇರುವ Flower show ನಾಳೆ ಅಂತ್ಯಗೊಳ್ಳಲಿದೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನಾಧಾರಿತ ಪುಷ್ಪ ಪ್ರದರ್ಶನ ಎಲ್ಲರ ಗಮನ ಸೆಳೆದಿದೆ. ಇಂದು ವೀಕೆಂಡ್ ಹಿನ್ನೆಲೆಯಲ್ಲಿ ತೇಜಸ್ವಿ ವಿಸ್ಮಯ ಲೋಕ ನೋಡುವುದಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಇಂದು ಬರೋಬ್ಬರಿ 1,20,000ಕ್ಕೂ ಹೆಚ್ಚು ಪ್ರೇಕ್ಷಕರು Visit ಮಾಡಿದ್ರು. ಒಂದೇ ದಿನ 30 ಲಕ್ಷಕ್ಕೂ ಹೆಚ್ಚು ರೂಪಾಯಿ ಆದಾಯ ಹರಿದು ಬಂದಿದೆ. ಗಮನಿಸ್ತಾ ಇದ್ದೀರಲ್ಲ, ಅತಿ ಹೆಚ್ಚು ಪ್ರೇಕ್ಷಕರು ಈ ಬಾರಿ ಭೇಟಿಯನ್ನ ಕೊಟ್ಟಿದ್ದಾರೆ. ಗಣರಾಜ್ಯೋತ್ಸವ ಆಗಿರೋದ್ರಿಂದ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ನಾಳೆ ಕೊನೆಯ Flower show. ಈ ಬಾರಿಯ ಫಲಪುಷ್ಪ ಪ್ರದರ್ಶನಕ್ಕೆ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಹಾಗೆ ವೀಕೆಂಡ್ ಆಗಿರೋದ್ರಿಂದ ಒಂದಷ್ಟು ಮಂದಿ ಹೆಚ್ಚಾಗೇನೆ ಬಂದಿದ್ದಾರೆ ಇವತ್ತಿನ ಫ್ಲವರ್ ಶೋವನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನಾಧಾರಿತ ಪುಷ್ಪ ಪ್ರದರ್ಶನ ಎಲ್ಲರ ಗಮನ ಸೆಳೆದಿದೆ. ಬರೋಬ್ಬರಿ 1,20,000ಕ್ಕೂ ಹೆಚ್ಚು ಪ್ರೇಕ್ಷಕರು Visit ಮಾಡಿದ್ದಾರೆ.
ವೆರೈಟೀಸ್ ಆಫ್ ರೋಸಸ್ ಇದೆ, ತುಂಬಾ ಚೆನ್ನಾಗಿದೆ. ಇವಾಗ ರೋಸ್ ಗಾರ್ಡನ್ ಹತ್ರ ಹೋಗಿ ಬಂದ್ವಿ. ತುಂಬಾ ವೆರೈಟೀಸ್ ಆಫ್ ರೋಸಸ್ ಇದೆ, ಪ್ಲಾಂಟ್ಸ್ ಇದೆ, ಫುಡ್ ಕೋರ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಟ್ರೈ ಮಾಡಿದ್ವಿ. ಎಲ್ಲರೂ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ. ನಾಳೆನೆ ಕೊನೆ ದಿನ, ಎಲ್ಲರೂ ಬಂದು ನೋಡಿ ಅಂತ ಹೇಳ್ತೀನಿ. ಕಾನ್ಸೆಪ್ಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಂಟ್ರೆನ್ಸ್ ನೋಡಿದ್ವಿ, ಆನೆದು ಇದು ಹಾಕಿದ್ದಾರೆ. ಆಮೇಲೆ ಒಳಗಡೆ ಸೌಂಡ್ ಬರ್ತಿದೆ. ಮೇ ಬಿ ಒರಿಜಿನಲ್ ಇದೆ ಅನ್ಕೊಂಡು ಬಂದ್ವಿ, ಬಟ್ ಡೂಪ್ಲಿಕೇಟ್ ಇದೆ. ಬಟ್ ಆದ್ರೂ ತುಂಬಾ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ನಾವು ಪ್ರತಿ ವರ್ಷನೂ ಬರ್ತೀವಿ, ಯಾವ ಯಾವ ತರ ಕಾನ್ಸೆಪ್ಟ್ ಮಾಡ್ತಾರೆ ಅಂತ. ತುಂಬಾ ಚೆನ್ನಾಗಿದೆ. ಎಲ್ಲಾನು ಒಂದೇ ಕಡೆ ಇರೋದ್ರಿಂದ ಎಲ್ಲರೂ ಬಂದು ನೋಡ್ಬೇಕು ಅಂತ ಹೇಳ್ತೇನೆ.
ತುಂಬ ಚೆನ್ನಾಗಿದೆ Flower show. ಫ್ಲವರ್ಸ್ ಎಲ್ಲ, ಬರ್ಡ್ಸ್ ಆ್ಯಂಡ್ ಎಲ್ಲಾನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ಫ್ಲವರ್, ಅಲ್ಲೆಲ್ಲ ಫ್ಲವರ್ಸ್ ಎಲ್ಲ ಮಾಡಿದಾರಲ್ಲ, ಬೆಟ್ಟ ಎಲ್ಲ ಫ್ಲವರ್ಸು, ಆಮೇಲೆ ಕವಿಗಳದೆಲ್ಲ ಹಾಕಿದಾರಲ್ಲ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಲೈಕ್ ಎಲ್ಲರೂ ನೋಡ್ಬೋದು ಎಲ್ಲರೂ. ಇಲ್ಲ, ಇದೆ ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿದೆ ಅದು. ಸೊ ಪೀಸ್ಫುಲ್ ಮೈಂಡ್ ಆಗುತ್ತೆ, ತುಂಬ ಚೆನ್ನಾಗಿದೆ.
ಬಾಯ್ ಫ್ರೆಂಡ್ಗೆ ಖಾಸಗಿ ಫೋಟೋ ಕಳಿಸಿ ಯುವತಿ ಸಂಕಷ್ಟಕ್ಕೆ ಸಿಲುಕಿದ್ದಾಳೆ. ಬಾಯ್ ಫ್ರೆಂಡ್ಗೆ ಕಳಿಸಿದ್ದ ಫೋಟೋಗಳು ಮತ್ತೆ ಯುವತಿಗೆ ಅಪರಿಚಿತ ನಂಬರ್ನಿಂದ ಬಂದಿದ್ದು ಹಣಕ್ಕಾಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಯುವತಿ ಸ್ನೇಹಿತನ ಕಡೆಯಿಂದ 1 ಲಕ್ಷ ಹಣ ಕೊಟ್ಟ ಬಳಿಕ ಮತ್ತಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಇದೀಗ ಕೇಂದ್ರ ವಿಭಾಗ ಸೆನ್ ಪೊಲೀಸ್ ಠಾಣೆಗೆ ಯುವತಿ ದೂರು ನೀಡಿದ್ದಾರೆ. ಅಂತಾರಾಜ್ಯ ಗಾಂಜಾ ಮಾರಾಟ ಮಾಡ್ತಿದ್ದವರನ್ನ ಜಿಗಣಿ ಪೊಲೀಸರು ಬಂಧಿಸಿದ್ದಾರೆ. ಒಡಿಶಾ ಮೂಲದ ಸಚಿತಾನಂದ ಸಾಹು, ರಾಹೇಶ್ ಬೆಹರಾ ಬಂಧಿತ ಆರೋಪಿಗಳು. ಬಂಧಿತರಿಂದ 1 ಕೆಜಿ ಗಾಂಜಾ ಮತ್ತು 150 ಗ್ರಾಂ ಎಂಡಿಎಂಎ ವಶಕ್ಕೆ ಪಡೆಯಲಾಗಿದೆ. ಒಡಿಶಾದಿಂದ ಗಾಂಜಾ ತಂದು Bengaluru ಇನಲ್ಲಿ ಕಿರಾತಕರು ಮಾರಾಟ ಮಾಡ್ತಿದ್ರು. ಎನ್ಡಿಪಿಎಸ್ ಕಾಯ್ದೆಯಡಿ ಜಿಗಣಿ ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಕರ್ನಾಟಕದ ಮೂವರು ಅಧಿಕಾರಿಗಳಿಗೆ ರಾಷ್ಟ್ರಪತಿ ಶೌರ್ಯ ಪ್ರಶಸ್ತಿ ದೊರಕಿದೆ. ಇಬ್ಬರು ಅಧಿಕಾರಿಗಳಿಗೆ ರಾಷ್ಟ್ರಪತಿ ಶ್ಲಾಘನೀಯ ಸೇವಾ ಪದಕ ದೊರಕಿದೆ. ಮಂಜುನಾಥ್, ಮಲ್ಲಿಕಾರ್ಜುನ್, ಹೇಮಂತ್ ಕುಮಾರ್ಗೆ ರಾಷ್ಟ್ರಪತಿ ಶೌರ್ಯ ಪ್ರಶಸ್ತಿ ಹಾಗೂ ಗುರುಸ್ವಾಮಿ, ಅರುಣ್ ಸಿ ನಾಯಕ್ಗೆ ರಾಷ್ಟ್ರಪತಿ ಶ್ಲಾಘನೀಯ ಸೇವಾ ಪದಕ ಘೋಷಣೆಯಾಗಿದೆ.